I am really sorry.
ಏನ್ ಗೊತ್ತಾ, ಇವಾಗ ಪ್ರೊಡ್ಯೂಸರ್ ಆಗ್ಬಿಟ್ಟಿದ್ದಾರೆ. ಅಯ್ಯೋ, ಹಿಡಿಯಕ್ ಆಗ್ತಿಲ್ಲ, ಯಾಕಂದ್ರೆ ದುಡ್ಡು ಫ್ಲೋ ಆಗ್ತಾ ಇದೆಯಲ್ಲ.
ಅವರು ಈ ಬಿಸಿಲನ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ಕಾರಲ್ಲಿ ಹೋಗಿ ತಣ್ಣಗೆ ಎಸಿ ಹಾಕೊಂಡು ಕುತ್ಕೊಂಡಿದ್ದಾರೆ. ಬನ್ನಿ, ಡಿಸ್ಟರ್ಬ್ ಮಾಡೋಣ. For fun, of course it's accepted. ಏನಂತ ನನ್ಗೆ ಗೊತ್ತಿಲ್ಲ. ಏನಂದ್ರೆ ಆಕ್ಚುಲಿ ಎಂಗೇಜ್ಮೆಂಟ್ಗೆ ಕನ್ಫ್ಯೂಷನ್ ಆಗಿ, ಡೇಟ್ ಕನ್ಫ್ಯೂಷನ್ ಆಗಿ ನಾನು ದೊಡ್ಡ ಅಪರಾಧ ಮಾಡ್ಬಿಟ್ಟಿದ್ದೀನಿ, ಹೋಗಕ್ಕಾಗ್ಲಿಲ್ಲ. Sorry for that, I am really sorry.
ಏನ್ ಗೊತ್ತಾ, ಇವಾಗ ಪ್ರೊಡ್ಯೂಸರ್ ಆಗ್ಬಿಟ್ಟಿದ್ದಾರೆ. ಅಯ್ಯೋ, ಹಿಡಿಯಕ್ ಆಗ್ತಿಲ್ಲ, ಯಾಕಂದ್ರೆ ದುಡ್ಡು ಫ್ಲೋ ಆಗ್ತಾ ಇದೆಯಲ್ಲ.
ಎಲ್ಲ ಫ್ಲೋ ಹೋಗ್ತಾ ಇದೆ, ಇನ್ನು ಬರ್ತಾ ಇಲ್ಲ.
ಹೆಂಗಾಗ್ಬಿಟ್ಟಿದೆ ಅಂದ್ರೆ ಪಾಪ ಆರ್ಟಿಸ್ಟ್ಗಳನ್ನ ಏನೋ ಒಂದು ಫಂಕ್ಷನ್ ಕರಿತೀವಿ, ಏನೋ ನಮ್ಮವರು ಎಲ್ಲ ಜೊತೆಲಿ ಕೆಲಸ ಮಾಡೋರು
ನಾನ್ ಯಾವತ್ತಾದ್ರೂ ಎಲ್ಲಾದ್ರೂ ಒಂದು ಟಾಪಿಕ್ ನ ಈ ತರ ಮಿಸ್ ಮಾಡಕ್ ಚಾನ್ಸ್ ಇದೆಯಾ? It is purely date misunderstanding and congratulations, congratulations.
ಅಲ್ಲ, ಮಿಸ್ ಮಾಡಕ್ ಚಾನ್ಸ್ ಇದೆ ಅಂತ ಹೇಳಿದ್ರು, but miss ಮಾಡಿದ್ದಾರೆ.
Really sorry, ನಿಜ ಡೇಟ್ ಕನ್ಫ್ಯೂಷನ್ ಆಯ್ತು. ದಿವ್ಯಾನೇ ಮಾಡಿದ್ದು, ದಿವ್ಯಾ ಹೇಳಿಲ್ಲ ನಂಗೆ.
Very good, very good. ಅಂದ್ರೆ ನೆಕ್ಸ್ಟ್ ನಾನು ಬ್ಯಾನರ್ ಹಾಕ್ಸ್ಕೊಂಡ್ ಬರ್ಬೇಕು ನೆಕ್ಸ್ಟ್ ವೆಡ್ಡಿಂಗ್ದು ಎಲ್ಲ ಒಂದು ಬ್ಯಾನರ್ ಹಾಕ್ಬಿಟ್ಟು.
ಸೊ ಇಲ್ಲ ಇಲ್ಲ, ನೀನ್ ಯಾವಾಗ ಹೇಳ್ತೀಯೋ ಅವತ್ತಿಗೆ ಅಫ್ಕೋರ್ಸ್ ನೀನ್ ಹೇಳಿದ ದಿವಸಕ್ಕೆ ಬರ್ಬೇಕು ನನ್ ಮದ್ವೆಗೆ. ಸೊ ಖಂಡಿತ ಬರ್ತೀನಿ, ಮಿಸ್ ಮಾಡಲ್ಲ. ಈಗ ನಂದೊಂದು ಆ ಬೇಜಾರ್ನೆಲ್ಲ ಸೈಡ್ಗೆ ಇಟ್ಟು ನಾನೊಂದ್ 4 ಪ್ರಶ್ನೆ ಕೇಳ್ತೀನಿ, ಹೋಗುತ್ತೆ ಆಕ್ಚುಲಿ, ಅದಕ್ಕೆ ಉತ್ತರ ಕೊಡ್ಬೇಕು.
ಬರ್ಲೇಬೇಕು. ಹ್ಮ್ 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 ಓಕೆ. ಹ್ಮ್
ಸೊ ಕಮ್ ಡೌನ್. ನಮ್ ಸೆಟಲ್ ಇರೋರ್ಗೆ ಒಂದಷ್ಟು ಒಗಟುಗಳನ್ನ ಕೇಳಿದೀನಿ, ಅದನ್ನ ಉತ್ತರ ಕೊಡ್ಬೇಕು.
ಹ್ಮ್ ನಮಗೂ ಒಗಟೆಲ್ಲ ಗೊತ್ತಿಲ್ಲ, ಬಟ್ ಕೇಳಿ ಹೇಳೋಣ.
ನೀವ್ ರೆಡಿನಾ? ಕೇಳಿ ಹೇಳೋಣ. ಅದೇ ಹೆಣ್ಮಕ್ಳು ಹೋಗಿ ಕೇಳಿದ್ರೆ ಪಟ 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 ಅಂತ ಆನ್ಸರ್ ಕೊಡ್ತಾರೆ.
ಅಯ್ಯೋ ಇಲ್ಲಮ್ಮ, ಇವಾಗೆಲ್ಲ ನಮ್ದು ಅದೆಲ್ಲ ಇಲ್ಲ, ನಾವು ಇವಾಗ ಫ್ಯಾಮಿಲಿ ವೆರಿ ಡೀಸೆಂಟ್, ವೆರಿ ಡೀಸೆಂಟ್.
ಅಲ್ಲ, ಆ ಟಾಪಿಕ್ ಬಂದ ತಕ್ಷಣ ನನಗೇನೋ ಒಂದು ಕ್ಯೂರಿಯಾಸಿಟಿ ಹುಟ್ತಾ ಇದೆ ಇವಾಗ. ಏನ್ ಗೊತ್ತಾ, ನನ್ಗೊಂದು ಕ್ಯೂರಿಯಾಸಿಟಿ ಹುಟ್ತಾ ಇದೆ.
ಹ್ಮ್ ಹಾ
ನಿಮ್ ಲವ್ ಲೈಫ್ ಬಗ್ಗೆ ಎಲ್ಲೂ ಯಾರಿಗೂ ಏನೂ ಹೇಳಿಲ್ಲ.
ಹಾ
ಸೊ ನಾನ್ ಕೇಳ್ತಾ ಇದ್ದೀನಿ, ನನಗೂ ಆಕ್ಚುಲಿ ಗೊತ್ತಿಲ್ಲ.
ಹಾ
ಸೊ ಒಂಚೂರು ನಿಮ್ಮ ಲವ್ ಲೈಫ್ ಬಗ್ಗೆ ಹೇಳಿ.
ಲವ್ ಲೈಫ್ ಬಗ್ಗೆ ಹೇಳಬೇಕು ಅಂದರೆ, she is a fashion designer and ನನ್ನ ಫಿನಾಲೆಗೆ she was a design. So ಹಾಗಾಗಿ ಅದು ಅದರಿಂದ ಪರಿಚಯ ಆಗಿದ್ದು.
ಓಹೋ, ಹಂಗೆ.
ಸೊ ಅದೇ ಹೇಳಿಲ್ವಾ, ಬಿಗ್ ಬಾಸ್ ಮನೆಯದು ಒಂದು ದೊಡ್ಡ ವೇದಿಕೆ. ಆ ವೇದಿಕೆಯಲ್ಲಿ ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಅವ್ರ ಬಿಹೇವಿಯರ್ ಇಷ್ಟ ಆಯಿತು, ಅವ್ರ ಗುಣಗಳೆಲ್ಲ ತುಂಬ ನಾನು ನೋಡಿದೆ, ಮಾತುಕತೆಗಳು ನೋಡಿದೆ. ಸೊ ಎಲ್ಲೋ ಒಂದು ಕಡೆ it was a like attracted. ಜಾಸ್ತಿ ಹೆಂಗೆ ಅಂದರೆ she was attracted through eyes. ಏನಕ್ಕೆ ಅಂದರೆ ನಮ್ಮ ತಾಯಿ ಕಣ್ಣು ಹೇಗಿದೆಯೋ ಅವಳ ಕಣ್ಣು ಅದೇ ಥರ ಇದೆ.
ಓಕೆ.
So that was very touching.
ಎಲ್ಲ ಗಂಡ್ಮಕ್ಳು ತುಂಬಾ ಬೇಗ ತಾಯಿನ ಹೋಲ್ಸ್ಕೊಂಡು ಒಂದ್ ಹೆಣ್ಮಗಳನ್ನ ಇಷ್ಟಪಡೋದು, like it is very heart touching.
Of course ಇವಾಗ ಏನಂದ್ರೆ ಒಂದು ತಾಯಿ ಗುಣಗಳನ್ನ ನಾವು ಹೆಣ್ಣಲ್ಲಿ ಏನಕ್ಕೆ ನನ್ನ ಹೆಂಡತಿಯಲ್ಲಿ ನೋಡ್ತೀವಿ ಅಂತಂದ್ರೆ, ನೆಕ್ಸ್ಟ್ ನಮ್ಮ ಮನೆಯನ್ನ ಮುಂದುವರ್ಸ್ಕೊಂಡು ಹೋಗೋದು ಅವರೇ. ಅದು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿ ಅಂತ ಬಂದಾಗ ತುಂಬಾ ಯೋಚನೆ ಮಾಡ್ತೀವಿ ನಾವು.
ಹೌದು.
ಏನಕ್ಕಂದ್ರೆ ಇವಾಗ ನಮ್ಮ ಮನೆಗೆ ಕೊನೆ ಮಗ ಆಗಿರ್ಬೇಕಾದ್ರೆ, ಸೊ ಅದೊಂದು ನನಗೂ ಒಂದು ಜವಾಬ್ದಾರಿ ಇರುತ್ತಲ್ಲ. ಇವಾಗ ನಮ್ಮ ತಾಯಿ ಇಲ್ಲ ಇವಾಗ ನನಗೆ, ಅದೊಂದು ನಂಗೆ ಬೇಜಾರಿದೆ. ಸೊ ಅವ್ರು ಇದ್ರೆ ಅವ್ರು ತುಂಬಾ ಖುಷಿ ಪಟ್ಟಿರೋರು. So that is a main reason.
ಆ ತಾಯಿ ಕನಸನ್ನ ಇವತ್ತು ನಾನು ಒಂದು ಬಿಗ್ ಬಾಸ್ ವೇದಿಕೆನೂ ಮುಗಿಸ್ಕೊಂಡ್ಬಂದೆ. ಅದು ಅವ್ರ ಕನಸಾಗಿತ್ತು, ಒಳಗಡೆ ಹೋಗ್ಬೇಕು, ಗೆಲ್ಲಬೇಕು ಅಂತೆಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಗೆಲ್ಲಕ್ಕಾಗಿಲ್ಲ. ಬಟ್ ಹೊರಗಡೆ ಬಂದಮೇಲೆ ತುಂಬ ತಾಯಿಂದಿರೋ ಹಾರ್ಟು ಗೆದ್ದೆ. ಅವ್ರ ಆಶೀರ್ವಾದವೇನೋ ನನ್ಗೆ ಇವಳು ಸಿಕ್ಕಿದ್ಲು.
ಹೌದು, very nice, very nice,
So everything is like completely comparing each and every habits, ಅವರ ಬಿಹೇವಿಯರ್ಸ್ ಎಲ್ಲ ಹೆಂಗಿತ್ತು ಅಂದರೆ, S, ನನ್ನ ಮನೆ ಕರೆಕ್ಟಾಗಿರೋದು ಇವಳು.
very sweet. Wow wow wow, super.
ಏನಕ್ಕೆ ಅಂದರೆ ಇವಾಗ ನೋಡಿ, ನಾವು ಗಂಡು ಮಕ್ಳು ಹೊರಗಡೆ ಎಷ್ಟೊಂದು ಟೆನ್ಷನ್ಗಳು ಮಾಡ್ಕೋತೀವಿ, ಕೋಪ ಮಾಡ್ಕೊಳ್ಳೋದು ಜಾಸ್ತಿ ಆಗಿದೆ. ಸೊ ಆ ಕೋಪನ ಕಮ್ಮಿ ಮಾಡುವಂಥ ಹೆಂಡತಿ ಸಿಕ್ಕಿದಾಗ ಇನ್ನೂ ಖುಷಿಯಾಗಿರ್ತೀವಿ.
ಸೊ ಅಲ್ಲಿಗೆ
ಏನೇ ನಾವು ಕೋಪ ಮಾಡ್ಕೊಂಡಾಗ್ಲೂ ಮುದ್ದಮ್ಮ ಅಂದ್ಬಿಡ್ತಾರೆ, ಅದೇ ಸಾಕಾಗೋಗುತ್ತೆ. ಸಾಕು, ಇವಳ ಹತ್ರ ಇನ್ನೇನಪ್ಪ ಅವಳ ಹತ್ರ ಜಗಳ ಮಾಡ್ಬೇಕು ನಾವು, ನಗ್ನಗ್ತಾ ಮಾತಾಡ್ಬೇಕು, ನಮ್ಗೆ ಅಲ್ಲೇ ಕನಸು
That's very sweet. ಹೌದು ಹೌದು ಹೌದು.
ಅರ್ಧ ನೆನ್ಸಾಗೋಯ್ತು. ಸೊ it's fine. ಇವಾಗ ಫೈನಲಿ ನಾವು ಇವಾಗ ಎಂಗೇಜ್ಮೆಂಟು ಆಗಿದ್ದೀವಿ, ತುಂಬ ಖುಷಿಯಾಗಿದೆ. ಆ್ಯಂಡ್ ಮೋರ್ ಓವರ್ ಅವಳು ಇವಾಗ ನನ್ನ ಲೈಫ್ ಬರ್ತಾಳೆ, ನನ್ನ ಲೈಫ್ ಡಿಸೈನ್ ಮಾಡಕ್ಕೆ ಬರ್ತಾ ಇದ್ದಾಳೆ. So she is going to be life time designer. ಎಲ್ಲನೂ ಇನ್ಕ್ಲೂಡ್ ಆಗುತ್ತೆ ಇವಾಗ.
ನಿಮ್ಮ ಲೈಫನ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿ ಅಟ್ ಮೋಸ್ಟ್ ಹ್ಯಾಪಿನೆಸ್, ಎಲ್ಲಾ ಖುಷಿಗಳು ನಿಮ್ಗೆ ಸಿಗ್ಲಿ. All the very best. ನನ್ನ ಕಡೆಯಿಂದ ಅವ್ರಿಗೆ ವಿಶಸ್ ಹೇಳಿ.
Thank you, thank you.
ಅಂಡ್ ಬರಕ್ಕಾಗ್ಲಿಲ್ಲ, ನಿಜವಾಗ್ಲೂ ಡೇಟ್ ಕನ್ಫ್ಯೂಷನ್ ಆಯ್ತು.
Definitely, definitely.
I definitely come to your wedding.
Thank you.
ದಯವಿಟ್ಟು ತಿಳಿಸಿ ಅವ್ರಿಗೆ.
ಬನ್ನಿ, ಎಲ್ಲರೂ ಬರ್ತಾರೆ.
Okay, let's go to the questions ನಾವು.
ಹಾಂ.
ರೆಡಿನಾ?